ಹೊಸ ಪ್ಯಾನಲ್ಗೆ ಆಶೀರ್ವಾದ ಪಡಲಿಕ್ಕೆ ನಾವು ಬಂದಿದ್ದೇವೆ. ಈ ಪ್ಯಾನಲ್ನಲ್ಲಿ ಸುಮಾರು 15 ಜನ ಅವಕಾಶ ಇದೆ. ಅದು ನನ್ನ ನಂತರ ಹೇಳ್ತೀವಿ. 22ರ ನಂತರ ಯಾರಿಗೆ ಯಾವ ರೀತಿ ಓಟ್ ಹಾಕ್ಬೇಕಂತ ನಿಮ್ಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ. ಈಗ ಬಹುಶಃ ಈ ಊರಲ್ಲಿ ಭಾಷಣ ಅವಶ್ಯಕತೆ ಇಲ್ಲ. ಎಲ್ಲ ಊರು ಬೇರೆ, ಈ ಊರು ಬೇರೆ. ಇಲ್ಲಿ ಭಾಷಣ ಇದ್ದಿಂದನೇ ಬಿದ್ದಿದ್ದು ಹೆಚ್ಚು ಓಟ್ ಬೀಳ್ತಾ ಇದೆ. ಭಾಷಣ ಭಾಳ ಕಡಿಮೆ ಎಷ್ಟು ಮಾಡ್ತೇವೆ ಅಷ್ಟು ಓಟ್ ಹೆಚ್ಚು ಬೀಳ್ತಾವ. ಅದಕ್ಕೆ ನಿಮಗೆಲ್ಲ ಗೊತ್ತಿದೆ ವಿಚಾರ, ಹೆಂಗು ಏನು ಪರಿಸ್ಥಿತಿ, ಹಿಂದಿನ ನಿಮ್ಮ 30 ವರ್ಷಗಳ ಆಡಳಿತ ಯಾವ ರೀತಿ ಇತ್ತು. ಈಗ 3 ತಿಂಗಳಲ್ಲಿ ಹೊಸ ಜಯಗೌಡ ಪಾಟೀಲ್ ಅವರು ಏನು ವಿದ್ಯುತ್ ಸಹಕಾರಿ ಸಂಘದ ಚೇರ್ಮನ್ ಆದ್ರು, ಆದ್ಮೇಲೆ ಯಾವ ರೀತಿ ಬದಲಾವಣೆ ಆಗಿದೆ. ಬಹುಶಃ ನಿಮ್ಮಲ್ಲಿ ಟಿ ಹಾಕಿದ್ರೆ ಏನ್ರಿ ಮಾಡ್ಯಾರ ಬಗ್ಗಡೆಗೆ ಗಡಾಟಿಗೆ. ಮೊದಲೆಲ್ಲ TC ಬರ್ಬೇಕಾದ್ರೆ ನಿಮ್ಮ ಊರಿಗೆ ಬರ್ಬೇಕಾಯ್ತು. ನಿಮ್ಮ ಊರು ಫೇಮಸ್ ಇದೆ. ಯಾರು ಕೇಳು ಬಾಗೇವಾಡಿಗೆ ಹೋಗಿ ನಾವು ಜೀಪ್ ಮಾಡ್ಕೊಂಡು ಹೋಗ್ಬೇಕಂತ. ಈಗ ಅಲ್ಲಿ ಯಾವ ಊರಿಗೆ ಹೋಗೋದು ಅವಶ್ಯಕತೆ ಇಲ್ಲ. ಬಾಗೇವಾಡಿಗೆ ಹೋಗೋದಿಲ್ಲ, ನಿಪ್ಪಣಿಗಿಲ್ಲ, ಗೋಕಾಕಿಲ್ಲ, ಎಲ್ಲಿ ಅವಶ್ಯಕತೆ ಇಲ್ಲ. ನಿಮ್ಮ ಡೈರೆಕ್ಟರ್ ಹೇಳಿದ್ರೆ ಸಾಕು, ಮರುದಿವ್ಸ ಫೋನ್ ಹಚ್ಚಿರ ಮರುದಿವ್ಸ TC ಬರ್ತೈತೆ. ಹಿಂದೆ 30 ವರ್ಷನಾಗ ಇದು ನೋಡಿಲ್ಲ ನೀವು, ಕನಿಷ್ಠನಾಗೂ ನೋಡಿಲ್ಲ. ಕನಿಷ್ಠನಾಗೂ ಹಿಂಗೆ ಬಂದು ಕೂತಿಲ್ಲ TC. ಇದು ಮುಂದುವರಿಬೇಕು. ಈ ರೀತಿ ಸರಳೀಕರಣ ಆಗ್ಬೇಕು ಅಷ್ಟೇ ನಮ್ಮ ಉದ್ದೇಶ. ಸರಳೀಕರಣ ಆಗ್ಬೇಕು, ಜನರಿಗೆ ತೊಂದರೆ ಆಗಬಾರ್ದು, ಅವ್ರಿಗೆ ಸಕಾಲಕ್ಕೆ TC ಬೇಕು.
ಆಮ್ಯಾಗ ನಿರಂತರ ಜ್ಯೋತಿ ಬೇಕು. ಇಷ್ಟೇ ಅದನ್ನ ಬಯಸೋದಿಷ್ಟೇ. ಜನ ಅಲ್ಲೇನು ಹೋಗಿ ಮತ್ತೇನು ಬಯಸ್ತಾ ಇಲ್ಲ, ಅಷ್ಟು ಕೂಡ ಅಲ್ಲಿ ಸಿಗ್ತಾ ಇಲ್ಲ. ಹಳೆ ಆಡಳಿತ ಮಂಡಳಿ ಅಷ್ಟು ಕೂಡ ಸಿಗ್ತಾ ಇಲ್ಲ. ಈಗ ಬದಲಾವಣೆ ಬಯಸಿದ್ದೀವಿ. ತಾವು ಹೊಸ ಆಡಳಿತ ಮಂಡಳಿಗೆ 5 ವರ್ಷಕ್ಕೆ ಆಶೀರ್ವಾದ ಮಾಡಿ. ಯಾಕಂದ್ರೆ ಈಗ ಏನು 3 ತಿಂಗಳ ಆಡಳಿತ ಆಗಿದೆ, ಅದು ಮುಂದುವರಿಬೇಕು, ಸರಳೀಕರಣ ಆಗ್ಬೇಕು. ಎಲ್ಲ ಜನರಿಗೆ ನಿಮ್ಮ ಸಂಘದಿಂದ ಸಹಕಾರ ಸಿಗಬೇಕಂತ ಇವತ್ತು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೇವೆ. ಭಾಳ ಭಾಷಣ ಮಾಡಿ ಅನಾವಶ್ಯಕ ಹೇಳಿ ಇಲ್ಲದ್ದು ಮಲ್ಲದ್ದು ನಮ್ಗೆ ನೀತಿ ಅದು ಭಾಷಣ ಮಾಡಕ್ಕೆ ನಮ್ಗೆ ಆಗೋಲ್ಲ. ಎಷ್ಟು ನೀಗ್ತೈತೆ ಅಷ್ಟೇ. ಇಲ್ಲಂದ್ರೆ ಈ ಕಲ್ಲಿ ಹಿಂಗೆ ಹೋಗಿತ್ತನೋ, ಈ ಕಲ್ಲಿ ಹಿಂಗೈತಿ, ಈ ಥರ ಹೋಗಿರ್ತಲ್ಲ, ಗುಡ್ಡಗಲ್ಲು ಎತ್ತಲ್ಲ, ಈ ಕಡೆ ಎತ್ತಿ ಈ ಕಡೆ ಹೋಗಿತಾನ, ಈ ಕಡೆ ಹೋಗಿತಾನ. ಅದು ಈಗ ಇಲ್ಲಿ ಜಾಸ್ತಿ ಇದೆ. ಅದು ಕಲ್ಲು ಹೋಗದ ನೀವು 30 ವರ್ಷ ಹಂಗೆ ಕಲ್ಲು ಹೋಯ್ತನ, ಹಿಂಗೆ ಪೈಲ್ವಾನದನು, ಅದೆಲ್ಲ ಹತ್ರ ಅವಶ್ಯಕತೆ ಇಲ್ಲ. ಇಲ್ಲಿ ಜನ ಯಾರು ಕೆಲಸ ಮಾಡ್ತಾರ ಅವ್ರ ಅವಶ್ಯಕತೆ ಇದೆ. ಅದಕ್ಕಾಗಿ ನೀವೆಲ್ಲ ಮುಂಚೆಯಿಂದ ನಮ್ಮನ್ನು ಬೆಂಬಲಿಸಿದ್ರಿ, ಕಾಂಗ್ರೆಸ್ ಪಕ್ಷ ಬೆಂಬಲಿಸಿದ್ರಿ. ಇವು ಕೂಡ ಒಂದು ರಾಜಕೀಯ ಬದಲಾವಣೆ ಮಾಡ್ಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ನೀವೆಲ್ಲ ಯಾರು ಸರಳವಾಗಿ ನಿಮ್ಮ ಜೊತೆ ಇರ್ತಾರ ಅಂತ ಆಡಳಿತ ಮಂಡಳಿಗೆ, ಅದು ಅಪ್ಪನಗೌಡ ಪಾಟೀಲ್ನ ಪ್ಯಾನೆಲ್ಗೆ ತಾವು ಆಶೀರ್ವಾದ ಮಾಡ್ಬೇಕಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ.